ಚಲೋ ಚಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ. ಅದ್ರಲ್ಲಿಂದ ಬಂದೆ ಅಂತಂದ್ರೆ ಸಾವುಗಡ ಆಗ್ತಕ್ಕಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಇದು ಯಾಕೆ ತಾರತಮ್ಯ? ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರ್ಬಾರ್ದು ಅಧ್ಯಕ್ಷರೇ, ಮುಂದಿನ ಜನರೇಷನ್ಗಾಗಿರ್ಬೇಕು. ನಾವು ಕುಡಿಯಕ್ ನೀರಿಗಾಗಿ ಬೇಡಿಕೆ ಬೇಕು, ಉದ್ಯೋಗಗಳಿಗೆ ಬೇಡಿಕೆ ಬೇಕು, ನಮ್ಮ ಭೂಮಿಗೆ ನೀರು ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇನ್ ನಾವೇನ್ ಪಾಪ ಮಾಡೀವಿ ನಮ್ಮ ಭಾಗದವರು?
ಆಯ್ತು ಈಗ.
ಪ್ರತಿ ಸಲ ನಾವು ಸಭೆದಾಗ ಯಾವ್ಯಾವ ಅಧಿವೇಶನದಾಗ ಬರ್ತೀವಿ, ಕೃಷ್ಣ ಕೇಳ್ಬೇಕು, ಭೀಮಾ ಕೇಳ್ಬೇಕು, ಆಲ್ಮಟ್ಟಿ ಕೇಳ್ಬೇಕು. ಇದೇನಿದು ನಮ್ಮ ಪರಿಸ್ಥಿತಿ? ಇದು ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ ತೆಲಂಗಾಣ ಕೆಸಿಆರ್ ಅವರು ಇಡೀ ದೇಶದಾಗ ಯಾರು ಕೊಡ್ಲಾರ್ದಂತ ಸ್ಕೀಮ್ಗಳನ್ನ ಕೊಟ್ಟರು, ಮನೆಗೆ ಹೋಗ್ಬಿಟ್ರು ಅಧ್ಯಕ್ಷರೇ. ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಏನಂತ ನಮ್ಮಂತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರ್ದು? ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ, ಕುಡಿಯಕ ನೀರಿಲ್ಲಾರ್ದೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗ ನಾವಿದ್ದೀವಿ ಅಣ್ಣ. ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರ್ಗೆ? ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ, ವಿಷ ಕೊಟ್ರು ಕುಡಿತೀವಿ, ಹಾಲ್ ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ನಮ್ ಭಾಗದ ಪರಿಸ್ಥಿತಿ ಅಣ್ಣ, ಕುಡಿಯಕ ನೀರಿಲ್ಲಾರ್ದೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗ ನಾವಿದ್ದೀವಿ ಅಣ್ಣ. ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರ್ಗೆ? ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ, ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು. ನಾವು ಸರ್ಕಾರಗಳು ಏನಂತಂದ್ರೆ ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ? ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ ಮೇಲೆ ಪ್ರತಿ ಸರ್ಕಾರಗಳು ಬರ್ಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲಾ ಪಕ್ಷದಲ್ಲಿ. ಇವತ್ತು ಭೀಮಾ ನದಿಗೆ ಅಂತಂದ್ರೆ ಬಚಾವತ್ ಆಯೋಗ ಆಗಿ ಐವತ್ತು ವರ್ಷ ಆಯ್ತು ಅಧ್ಯಕ್ಷರೇ. ನಮಗೆ ಹದಿನೈದು ಟಿ ಎಂ ಸಿ ನೀರು ಕೊಡಬೇಕು, ಮೂವತ್ತೈದು ಟಿ ಎಂ ಸಿ ಮಹಾರಾಷ್ಟ್ರದವ್ರು ತಗೋಬೇಕಂತ ಐವತ್ತು ವರ್ಷದಿಂದ ಆಯ್ತು. ಇವತ್ತು ನಮಗೆ ಕುಡಿಯಕ್ಕೆ ನೀರಿಲ್ಲ ಅಧ್ಯಕ್ಷರೇ. ಅದ್ರ ಮೇಲೆ ನಾವು ಬಿಜಾಪುರ, ಕಲಬುರಗಿ, ಯಾದಗಿರಿಯವರು ಅದ್ರ ಮೇಲೆ ಡಿಪೆಂಡ್ ಇದ್ದೀವಿ. ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಅದನ್ನೇ, ಕೆರೆ ತುಂಬತಕ್ಕಂಥ ನೀರೂ ಅದ್ರ ಮೇಲೆ. ಅದ್ರ ಬಗ್ಗೆ ಕಳಿಸರ್ತ ನೀರಾವರಿ ಮಂತ್ರಿಗಳು ಹೇಳಿದ್ರು, ನಾನು ಒಂದು ಕಮಿಟಿನ ಮಾಡ್ತೀನಿ, ಮಾಡಿ ಕಳಿಸಿರಂತ. ಇಲ್ಲಿವರೆಗೂ ಕಳಿಸಿಲ್ಲ. ಪಾಪ ಅಲ್ಲಿರ್ತಕ್ಕಂಥ ಒಬ್ಬ ಹೋರಾಟಗಾರ, ನಾರೇ ನಾಟ್ಯಕಾರ ಅಂತ ತಿಳ್ಕೊಂಡು ಭೀಮಾ ನದಿಗೆ ನೀರು ಬಿಡ್ಬೇಕಂತ ತಿಳ್ಕೊಂಡು ಉಪವಾಸ ಕುಂತರು.
ಓಕೆ
ಮನೆ ಯಶವಂತರಾಯಗೌಡರು ಅಣ್ಣವ್ರು ಇಲ್ಲ, ಅವರೇ ಹೋಗಿ ಅಂತಂದ್ರೆ ಮತ್ತೆ ಸಂಧಾನ ಮಾಡಿ ನೀರ್ ಅಂತಂದ್ರೆ ಬಿಡಿಸಿರ್ತಕ್ಕಂಥದ್ದಿದೆ.
ಓಕೆ.
ಹಾಗಾಗಿ ಅಧ್ಯಕ್ಷರೇ, ದಯಮಾಡಿ ನಮ್ಮ ಭಾಗಕ್ಕೆ ಉತ್ತರ ಕರ್ನಾಟಕ ಭಾಗ ಕೃಷ್ಣಕ್ಕೆ ಅನ್ಪತ್ತಾರ ಅನೇಕ ಜನ ಏನ್ಪತ್ತಂದ್ರೆ ಹೇಳ್ತಾ ಇದ್ದಾರೆ ಮೇಲೆ ಏರಿಸಬೇಕು ಅಂತ ತಿಳ್ಕೊಂಡು, ಆಲ್ಮಟ್ಟಿದೆ ಅನ್ಪತ್ತಂದ್ರೆ ಆ ರೈತರಿಗೆ ಅನ್ಪತ್ತರ ಅನುಕೂಲ ಕೊಡ್ಬೇಕಂತ ತಿಳ್ಕೊಂಡು. ಅಧ್ಯಕ್ಷರೇ, ನಾನು ಒಂದನ್ನೇ ಹೇಳ್ಬೇಕಾಗ್ತದ, ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ಮ ಭಾಗಕ್ಕೆ ಏನಾದ್ರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ. ಯಾಕಂತಂದ್ರೆ ಉದಾಹರಣೆನೇ ಹೇಳ್ಬೇಕಾಗ್ತದ ನಾನು. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಕ್ಕ ರಾಯಚೂರು ಬಿಜಾಪುರದಾಗ ದೇವೇಗೌಡ ಪುಣ್ಯಾತ್ಮನ್ ಮೂರ್ತಿ ಮಾಡ್ಯಾರ ಅಂತ ಮೂರ್ತಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವ್ರು ಮಾಡ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ಬೇಕಾಗ್ತದೆ.
ಸರಿ.
ಯಾಕಂತಂದ್ರೆ ಇವತ್ತು ಅನೇಕ ಉತ್ತರ ಕರ್ನಾಟಕದಿಂದ ತೊಂಬತ್ತು ಕ್ಷೇತ್ರದಾಗ ಬಹುತೇಕ ಕಾಂಗ್ರೆಸ್ಸಿಗೆ ಅಂತ ಅವಕಾಶ ಕೊಟ್ಟಿರ್ತಕ್ಕಂಥದ್ದದ, ಅದು ಸಿದ್ದರಾಮಯ್ಯ ಅವ್ರಿಗೋಸ್ಕರ. ನಮ್ಮ ಜಿಲ್ಲೆದಾಗ ಮೂರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ.
ಸರ್ಕಾರಗಳಿದ್ದ ಕೆಲಸ ಮಾಡ್ಬೇಕಾಗ್ತದ. ನಾವು ಕುಡಿಯಕ್ ನೀರಿಗಾಗಿ ಬೇಡಿಕೆ ಬೇಕು, ಉದ್ಯೋಗಗಳಿಗೆ ಬೇಡಿಕೆ ಬೇಕು, ನಮ್ಮ ಭೂಮಿಗೆ ನೀರು ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇನ್ ನಾವೇನ್ ಪಾಪ ಮಾಡೀವಿ ನಮ್ಮ ಭಾಗದವರು?
ಆಯ್ತು ಈಗ.
ಪ್ರತಿ ಸಲ ನಾವು ಸಭೆದಾಗ ಯಾವ್ಯಾವ ಅಧಿವೇಶನದಾಗ ಬರ್ತೀವಿ, ಕೃಷ್ಣ ಕೇಳ್ಬೇಕು, ಭೀಮಾ ಕೇಳ್ಬೇಕು, ಆಲ್ಮಟ್ಟಿ ಕೇಳ್ಬೇಕು. ಇದೇನಿದು ನಮ್ಮ ಪರಿಸ್ಥಿತಿ ಇದು?
ಓಕೆ.
ಎಲ್ಲ ಡ್ಯಾಮ್ಗಳು ಇಟ್ಕೊಂಡು ಮೊನ್ನೆ ತೆಲಂಗಾಣದಾಗ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು, ನಮ್ಮ ಮಂತ್ರಿಗಳು ಬರಲಿಲ್ಲ, ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ತಿಳ್ಕೊಂಡು. ತೆಲಂಗಾಣದಾಗ ಏನಪ್ಪಂತಂದ್ರೆ ನಮ್ಮ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ವರ್ಣನೆ ಮಾಡಿದ್ರು, ಕೃಷ್ಣಾ ನದಿ ನೀರ್ ಬಿಟ್ಟಾರ ಅಂತ ತಿಳ್ಕೊಂಡು ನಮಗ್ ಕುಡಿಯಕ್ ನೀರಿಲ್ಲ ಅಂತ ನಾವು ಸಾಯ್ಲಕತ್ತೀವಿ ಇಲ್ಲಿ. ಇವತ್ತು ನಮ್ಮ ಭಾಗದಾಗ ಅಧ್ಯಕ್ಷರೇ, ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂತ ಅಜ್ಜಯವರು, ಕೊಪ್ಪಳ ಅಜ್ಜವರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ಕಡೇಚೂರು ಬಾಡಿಯಾಲ್ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ, ವಿಷಪೂರಿತ ಗಾಳಿಯನ್ನು ಅಂತಂದ್ರೆ ನಾವು ತಿಂತಾ ಇದ್ದೀವಿ. ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ. ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅಂತಂದ್ರೆ ನಮ್ಮ ಭಾಗದ ಜನ ತೊಟ್ಲಕ್ ಹೋಗೋರು ಕಡಿಮೆ ಆಗ್ತಾರ, ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕ ಹೇಳ್ತಾರೆ. ಮೊನ್ನೆ ಅಜ್ಜವ್ರು ಹೇಳಿದ್ರು, ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ, ವಿಷ ಕೊಟ್ರು ಕುಡಿತೀವಿ, ಹಾಲ್ ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ. ಚಲೋ ಚಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ, ವಿಷ ಗಾಳಿ ಅಂತಂದ್ರೆ ಅದ್ರಲ್ಲಿಂದ ಬಂದೆ ಅಂತಂದ್ರೆ ಸಾವುಗಳು ಆಗ್ತಕ್ಕಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಇದು ಯಾಕ ತಾರತಮ್ಯ? ಯಾರ ಮುಂದೆ ಹೇಳ್ಬೇಕು ಅಧ್ಯಕ್ಷರೇ? ನಾವು ಎಂಬತ್ತು ವರ್ಷದಾಗ ಗ್ಯಾರಂಟಿಗಳಿಂದ ಏನಪ್ಪಂತಂದ್ರೆ ನಮ್ಮ ಮಾನದಂಡ ಆಗಂಗಿಲ್ಲ ಅಂತ ನಮ್ಮ ಸೋದರ ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ. ಗ್ಯಾರಂಟಿಗಳಿಂದ ಸರ್ಕಾರಗಳು ನಡೀತಾವ, ಗ್ಯಾರಂಟಿ ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತಾವ ಅಂತ ತಿಳ್ಕೊಂಡು ಇಲ್ಲಿ ಯಾರು ನಾವು ಅನ್ಕಂಗಿಲ್ಲ. ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ, ತೆಲಂಗಾಣ ಕೆ ಸಿ ಆರ್ ಅವರು ಇಡೀ ದೇಶದಾಗ ಯಾರು ಕೊಡ್ಲಾರ್ದಂತ ಸ್ಕೀಮ್ಗಳನ್ನ ಕೊಟ್ಟರು, ಮನೆಗೆ ಹೋಗ್ಬಿಟ್ರು ಅಧ್ಯಕ್ಷರೇ. ಸರ್ಕಾರಗಳು, ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರ್ಬಾರ್ದು ಅಧ್ಯಕ್ಷರೇ, ಮುಂದಿನ ಜನರೇಷನ್ಗಾಗಿರ್ಬೇಕು. ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿದ್ದಾರೆ. ಕುಡಿಯೋ ನೀರಿನ ಪರಿಸ್ಥಿತಿ ಮೊನ್ನೆ ಸಚಿವರು ಏನಂತಂದ್ರೆ ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಹೇಳಿದಾರೆ. ಮಾನ್ಯ ಸಚಿವರು ಇಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ, ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡ್ಸ್ಲಕ್ ಆಗ್ಲಿಲ್ಲ. ನಾನು ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಡಿ ಪಿ ಅನುದಾನ ಕೊಡ್ತಿದ್ರು. ಇವತ್ತು ನೀವು ಹೇಳ್ತಾ ಇದ್ರಿ ಜೆ ಜೆ ಎಂ ಬಂದಿದೆ, ಅದರಿಂದ ಏನಾದ್ರೂ ಆಗ್ತಾ ಇದೆ ಅಂತ. ನಮ್ಮೆಲ್ಲರಿಗೂ ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆ ಜೆ ಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊ. ಇವತ್ತು ಕಳೆದ ಸಲ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೆ, ನಾನು ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ.
ಎಸ್ ಡಿ ಆರ್ ಎಫ್ ಅನುದಾನಗಳನ್ನ ಏನಪ್ಪ ನಮಗೆ ಕೊಟ್ಟಿಲ್ಲ. ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ್ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್, ಈ ಸಲ ನಲವತ್ತೆಂಟಕ್ಕೆ ಹೋಗ್ತೀವೋ ಐವತ್ತಕ್ಕೆ ಹೋಗ್ತೀವೋ, ಯಾರು ಇರ್ತೀವೋ ಯಾರು ಸಾಯ್ತೀವೋ ನಮ್ಗಂತೂ ಗೊತ್ತಿಲ್ಲ. ಕುಡಿಯಕ್ ನೀರು ಅಧ್ಯಕ್ಷರೇ, ಕುಡಿಯಕ್ ನೀರು ಬೋರ್ವೆಲ್ ಕೊಡ್ಸಕ್ ದುಡ್ಡಿಲ್ಲ ನಮ್ಗ. ಅಲ್ಲಿ ಇರ್ತಕ್ಕಂಥ ಪಿ ಡಿ ಒದವರು, ತಾಲೂಕು ಪಂಚಾಯತಿ ಇ ಒದವರು, ಜಿಲ್ಲಾ ಪಂಚಾಯತ್ ಸಿ ಒ ಕೇಳಿದ್ರೆ ಫಿಫ್ಟೀನ್ ಫೈನಾನ್ಸ್ ನಾಗ ದುಡ್ಡು ತಗೋರಿ ಗ್ರಾಮ ಪಂಚಾಯತಿಗೆ ಅಂತಾರ. ಅಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಸಾಲ ಸೂಲ ಮಾಡ್ಕೊಂಬಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಬರ್ತದ. ಅವ್ರು ಅದ್ರ ನಾವು ತಗೊಂಡ್ರೆ ನಮ್ಗೆ ಸುಮ್ನೆ ಬಿಡ್ತಾರ ಅಧ್ಯಕ್ಷರೇ ಅವರು. ಇದನ್ನ ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯಕ್ಕೆ ನೀರಿಂದ ಬಹಳ ತೊಂದರೆ ಆಗಿದೆ, ಗಂಭೀರವಾಗಿ ತಗೋಬೇಕು.
ಓಕೆ,
ಈಗಾಗಲೇ ನಾವು ಅನೇಕ ವಿಷಯಗಳನ್ನು ಇದರ ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ. ಮೊದಲನೇ ಬಾರಿಗೆ ಎಪ್ಪತ್ತೆರಡು ಜನ ಶಾಸಕರ ಆಯ್ಕೆಯಾಗಿ ಬಂದೀವಿ ಅಧ್ಯಕ್ಷರೇ. ನೀವು ಬಹಳ ಸಹಕಾರ ಕೊಡ್ತಾ ಇದ್ದೀರಿ ನಮ್ಗೆ.
ಹೌದು.
ಎಪ್ಪತ್ತೆರಡು ಜನ ಶಾಸಕರಲ್ಲಿ ಅಧ್ಯಕ್ಷರೇ ಐವತ್ತೇಳು ಐವತ್ತೆಂಟು ಜನ ಐವತ್ತು ವರ್ಷದ ಒಳಗಿರ್ತಕ್ಕಂಥ ಯುವಕರಿದ್ದೀವಿ. ನಾನೆಲ್ಲ ಪಕ್ಷದ ಹೇಳ್ತಾ ಇದ್ದೀನಿ ಅಧ್ಯಕ್ಷ. ಇರ್ಬೋದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ ಒಂದಿಷ್ಟು ಅನುದಾನ ಹೆಚ್ಚಿಗೆ ಬರ್ತಿರ್ಬೋದು, ಇಲ್ಲ ಅಂತ ನಾನೇನು ಅನ್ನಂಗಿಲ್ಲ. ಆದ್ರೆ ಬಹುತೇಕ ಜನ ಶಾಸಕರು ಏನಾಗಿದೆ, ನಾವು ಜನರ ಮಧ್ಯೆ ಇರಬೇಕು, ಜನರ ಮಧ್ಯೆ ಶಾಸಕರ ಆಯ್ಕೆಯಾಗಿ ಆ ಕಡೆ ಹೋಗ್ಯಾರ ಬರಬಾರ್ದಂತ ತಿಳ್ಕೊಂಡು ಏನಾಗಿದೆ ಅಧ್ಯಕ್ಷರೇ, ಕೆಲವು ಶಾಸಕರದು ಸಮವಸ್ತ್ರ ವಿತರಣೆ ಮಾಡಿದ್ರೆ ಹೋಗಿ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಹೊಸ ಶಾಸಕರು ಉದ್ಯೋಗ ಖಾತ್ರಿ ಕೆಲಸ ಮೂರು ಲಕ್ಷ ಐದು ಲಕ್ಷ ಮಾಡಿರ್ತಕ್ಕಂಥವು ಗುದ್ದಲಿ ಪೂಜೆ ಮಾಡಿ ಅಂತಂದ್ರೆ ಫೋಟೋ ತೆಗೆಸ್ಕೊಂಡು ನಾವು ಜನರ ಮಧ್ಯೆ ಇದ್ದೀವಂತ ದುಸ್ಥಿತಿ ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ಇದೆ ಅಧ್ಯಕ್ಷ. ಇವತ್ತು ಶಾಸಕರುಗಳಿಗೆ ಏನಂತಂದ್ರೆ ಈ ರೀತಿ ಅನುದಾನ ಕೊಡದೇ ಇದ್ರೆ ಇದ್ದಾದ್ರಾಗ ನಾವು ಬೆಟರ್ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕದವ್ರು ಇದೀವಿ. ನಮಗೂ ಏನಂತಂದ್ರೆ ವರ್ಷಕ್ಕ ಮೂವತ್ ನಲವತ್ತು ಕೋಟಿ ಅಂತಂದ್ರೆ ದುಡ್ಡು ಬರ್ತಾ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ, ಮುಂದಕ್ಕೆ ಹೋಗಿ. ಸರಿ,
ಅದೊಂದೇ ಮಾನದಂಡ ಹಂಗಿಲ್ಲ, ಬೇರೆನೂ ಬೇಕಲ್ಲ. ನಮ್ ನಮ್ ಬಗಲ ನಮ್ಮ ನಮ್ ಭಾಗದಾಗ ಅಭಿವೃದ್ಧಿ ಹೆಚ್ಚಿಕ್ಕಿನ ಅಧ್ಯಕ್ಷರೇ ಮಠ ಮಾನ್ಯಗಳಿಗೆ ದುಡ್ಡು ಬಹಳ ಕೇಳ್ತಾರ.
ಓಕೆ ಓಕೆ,
ಸರ್ಕಾರ ಕೊಟ್ರೆ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ
ಆಯ್ತು.
ಅಧ್ಯಕ್ಷರೇ. ಪ್ರತಿ ಸಲಾನು ನಾವು ಉತ್ತರ ಕರ್ನಾಟಕದವರು, ಕಲ್ಯಾಣ ಕರ್ನಾಟಕದವರು, ನಮ್ಮ ಭೀಮಾ ಇರ್ಬೋದು, ಕೃಷ್ಣ ಇರ್ಬೋದು, ಆಲ್ಮಟ್ಟಿ ಇರ್ಬೋದು, ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ, ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು. ನಾವು ಸರ್ಕಾರಗಳು ಏನಂತಂದ್ರೆ ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ? ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ್ಮೇಲೆ ಪ್ರತಿ ಸರ್ಕಾರಗಳು ಬರ್ಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲಾ ಪಕ್ಷದಲ್ಲಿ. ಯಾರ ಮುಂದೆ ಹೇಳ್ಬೇಕು ಏನ್ ಹೇಳ್ಬೇಕು ನಮ್ಗೇನು ಗೊತ್ತಾಗೋಲ್ದಾಗದ ಅಧ್ಯಕ್ಷರೇ, ನಮ್ಮ ಪರಿಸ್ಥಿತಿ ಇದು.
ಇಲ್ಲಿ ಅಸೆಂಬ್ಲಿಯಲ್ಲಿ ಹೇಳ್ಬೇಕು, ಹೇಳಿ ಈಗ ಮುಗಿಸ್ಬೇಗ.
ಹಾಗಾಗಿ ಅಧ್ಯಕ್ಷರೇ ಬಹಳ ಸಮಯ ತಗಂಗಿಲ್ಲ
ತರೀಕೆರೆ ಶ್ರೀನಿವಾಸ್ ನೆಕ್ಸ್ಟ್.
ಅಧ್ಯಕ್ಷರೇ, ದಯಮಾಡಿ ನಿಲ್ಬೇಕು. ನಿನ್ನೆ ಬಿ ಆರ್ ಪಾಟೀಲ್ ಅವ್ರು ಏನಂತಂದ್ರೆ ಒಂದ್ ನಿಮಿಷ ಸರ್, ದಯಮಾಡಿ ಎರಡು ನಿಮಿಷ, ಎರಡು ನಿಮಿಷ ಇಲ್ಲ ಮೂರು ನಿಮಿಷ, ರಾತ್ರಿ ಹತ್ತುವರೆ ತನಕ ಕುಂತೀನಿ ಸರ್, ಬೆಳಗ್ಗೆ ಎಂಟು ನಲವತ್ತೈದಕ್ಕೆ ಬಂದೀನಿ ಸರ್.
ಆಯ್ತು ಈಗ. ಓಕೆ, ಒಂದು ನಿಮಿಷ ಮಾತಾಡಿ. ಅಧ್ಯಕ್ಷರೇ.
ಸರ್ಕಾರ ಕೊಡ್ತಕ್ಕಂಥ ಅನೇಕ ಸ್ಕೀಮ್ಗಳನ್ನ ಇವತ್ತು ಮಹಿಳೆಯರಿಗೆ ದುಡ್ಡು ಕೊಡ್ತಕ್ಕಂಥದ್ದು ಇರ್ಬೋದು, ಕರೆಂಟ್ ಇರ್ಬೋದು, ಇನ್ನೊಂದು ಯಾವುದೇ ತರದ್ದು ಇರ್ಬೋದು, ಇದೆಲ್ಲದಕ್ಕಿಂತ ಮಿಗಿಲಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಜೀವ ಜೀವನಕ್ಕಾಗಿ ವಿಶೇಷವಾಗಿ ನಮ್ಮ ಭಾಗದ ಕೊಡ್ಬೇಕು. ಏನಾದ್ರೂ ಕೈಗಳಿಗೆ ಕೆಲಸ ಆಗಲಿ, ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಕ್ಕಂಥದ್ದಾಗಲಿ, ಆ ರೀತಿ ಕೆಲಸಗಳನ್ನಾಗಬೇಕು. ಇವತ್ತು ಅಧ್ಯಕ್ಷರೇ ಇಲ್ಲೆಲ್ಲೇ ಓದ್ತಾ ಇದ್ದೀವಿ, ಯಾದಗಿರಿ ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿದೆ.
ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿರ್ತಕ್ಕಂಥದ್ದು ಏನಕ್ಕಾಗಿದೆ? ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ನೀವು ಎಲ್ಲ ಗ್ಯಾರಂಟಿಗಳನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಇವತ್ತು ನಮ್ಮ ಭಾಗಕ್ಕಿರ್ಬೋದು ಅಥವಾ ರಾಜ್ಯದಾಗಿರ್ಬೋದು, ಬಡ ಮಕ್ಕಳಿಗೆ Antyodaya B P L card specification ಕೊಡ್ರಿ ಅಂತ ಮಕ್ಕಳಿಗೆ ಅಂತಂದ್ರೆ ಫ್ರೀ ಎಜುಕೇಶನ್ ಮಾಡ್ರಿ. ಇವತ್ತು ಎಷ್ಟೋ ಜನ ನಮ್ಮ ಭಾಗದಾಗ ಏನಂತಂದ್ರೆ ಓದಕ್ ಆಗದೆ ಇರ್ತಕ್ಕಂಥ ಮಕ್ಕಳು ಅಧ್ಯಕ್ಷರೇ ಕಾಟನ್ ಹತ್ತಿ ಬಿಡಿಸ್ಲಕ್ ಹೋಗ್ಕತ್ತದ ಸಣ್ಣ ಮಕ್ಕಳು ಆರನೇದು ಐದನೇದು ಓದೋರು. ಇವತ್ತು ಎಷ್ಟೋ ಜನ ಏನಂತಂದ್ರೆ ದುಡ್ದಿರ್ತಕ್ಕಂಥ ಕೈಗಳು ಎಲ್ಲರೂ ತಮ್ಮ ಆರೋಗ್ಯ ಕೆಟ್ಟಾಗ ಇಡೀ ಜೀವನ ದುಡ್ದಿರ್ತಕ್ಕಂಥದ್ದು ಎಲ್ಲದೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನಗಳನ್ನ ಏನಂತಂದ್ರೆ ಮಾಡ್ಕೊತಾ ಇದ್ದಾರೆ. ಇಂಥ ಸ್ಕೀಮ್ಗಳನ್ನ ಕೊಡಬೇಕು. ಇವತ್ತು ಶಾಲೆಗಳು, ಇವತ್ತು ಶಾಲೆಗಳನ್ನ ನಮ್ಮ ಭಾಗದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಶಾಲೆಗಳನ್ನ ನಾನು ಅನೇಕ ಸಲನ ಹೇಳಿರ್ತಕ್ಕಂಥದ್ದಿದೆ. ಇವತ್ತು ಯುವ ನಿಧಿ ಕೊಡ್ತಾ ಇದೆ ಅಧ್ಯಕ್ಷರೇ, ಮೂರ್ ಸಾವಿರ ರೂಪಾಯಿ ಯುವ ನಿಧಿಯನ್ನ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತೈದು ಹೇಳ್ತಾ ಇದ್ರು, ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಧ್ಯಕ್ಷರೇ. ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಏನಂತ ನಮ್ಮಂತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರ್ದು? ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತೀರಿ, ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ. ನಿನ್ನೆ ಬಿ ಆರ್ ಪಾಟೀಲ್ ಕಾಕವರು ಬಹಳ ರೈತರ ಬಗ್ಗೆ ಬಹಳ ವಾಸ್ತವಾಂಶನೇ ಹೇಳಿದ್ರು ಅಧ್ಯಕ್ಷರೇ. ನಾವು ಸಿಗರೇಟ್ ಸೇರ್ತೀವಿ ಅಧ್ಯಕ್ಷರೇ, ಅದ್ರ ಮೇಲೆ ಆರೋಗ್ಯ ಅಂತಂದ್ರೆ ಕೆಡ್ತದಂತ ಗೊತ್ತದ, ಆದ್ರೆ ಸಿಗರೇಟ್ ಮಾಲಕ್ ಬಹಳ ಶ್ರೀಮಂತ ಅಧ್ಯಕ್ಷರೇ, ದೇಶಕ್ಕೆ ಸಾಲ ಕೊಡ್ತಕ್ಕಂಥ ವ್ಯಕ್ತಿ. ವಿಸ್ಕಿ ಅಂತಂದ್ರೆ ಮಾರಾಟ ಮಾಡ್ತಕ್ಕಂಥವ್ನು ಶ್ರೀಮಂತ ಅಧ್ಯಕ್ಷರೇ. ಈ ದೇಶಕ್ಕೆ ಅಂತಂದ್ರೆ ನಮ್ಗೆಲ್ಲರಿಗೂ ಮೂರೊಪ್ಪತ್ತು ಅನ್ನ ಕೊಡ್ತಕ್ಕಂಥ ರೈತ ಸಾಯ್ಲಕತ್ತಾನ ಅಧ್ಯಕ್ಷರೇ. ಒಂದು ಉದಾಹರಣೆ ಅಧ್ಯಕ್ಷರೇ, ತೆಲಂಗಾಣದ ರಾಜ್ಯದಾಗ ಮೆದಕ್ ಅಂತ ಜಿಲ್ಲೆದಾಗ ಮೂರುವರೆ ತಿಂಗಳಿಂದ ಒಂದು ಘಟನೆ ಹೇಳ್ತೀನಿ ಅಧ್ಯಕ್ಷರೇ. ಒಬ್ಬ ರೈತ ಏನಂತಂದ್ರೆ ಮಗು ಶಾಲೆಗೆ ಹೋಗಿ ಮಗು ಶಾಲೆ ಓದ್ತಿರ್ತದೆ. ಆ ರೈತ ಶಾಲೆಗೆ ಹೋಗಿ ಮಗನಿಗೆ ಅಂತಂದ್ರೆ ಬುತ್ತಿ ಕೊಟ್ಟು ಕಣ್ಣೀರಿಟ್ಟು ಹೇಳ್ತಾನೆ ಅಧ್ಯಕ್ಷರೇ, ನಿನ್ ಜೀವನದಾಗ ನೀನ್ ಏನಾದ್ರೂ ಆಗು, ರೈತ ಆಗ್ಬಾರ್ದು ಅಂತ ತಿಳ್ಕೊಂಡು ಮಗನಿಗೆ ಹೇಳಿ ಮನಿಗೆ ಹೋಗಿ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೊಂತಾನ ಅಧ್ಯಕ್ಷರೇ. ಇದು ನಮ್ಮ ಪರಿಸ್ಥಿತಿ. ಯಾರ ಮುಂದೆ ಹೇಳ್ಬೇಕು ಅಧ್ಯಕ್ಷರೇ ಇವೆಲ್ಲ ಪರಿಸ್ಥಿತಿ ಯಾರು ಮಾಡ್ಬೇಕು ಇವೆಲ್ಲ?
ಇಲ್ಲೇ ಹೇಳ್ಬೇಕು, ಈಗ ಹೇಳಿ.
ಹೇಳಿದಷ್ಟೇ ಆಗಿದೆ ಅಧ್ಯಕ್ಷರೇ. ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಏನಂತಂದ್ರೆ ಹೇಳ್ತಿದ್ರು, ನೂರ ಒಂದು ನೂರ ನಲವತ್ತು ಮೂರು ಕೋಟಿ ಜನಸಂಖ್ಯೆ ದೇಶದಲ್ಲಿದೆ, ಒಂದು ನೂರು ಕೋಟಿಗೂ ಹೆಚ್ಚು ಜನ ಯಾವುದು ಬೈ ಮಾಡ್ಲಾರ್ದಂತ, ನಾವೇನು ಏನಂತಂದ್ರೆ ತಗೊಲಾರ್ದಂತ ಪರಿಸ್ಥಿತಿ ಇರ್ತಕ್ಕಂಥದ್ದಿದೆ ಅಂತ ತಿಳ್ಕೊಂಡು ಎಂಬತ್ತು ವರ್ಷದಾಗ ಎಪ್ಪತ್ತು ವರ್ಷ ಒಂದೇ ಪಕ್ಷದವ್ರು ಆಳ್ವಿಕೆ ಮಾಡಿದ್ರು ಅಧ್ಯಕ್ಷರೇ. ಇದಕ್ಕೆ ಅವ್ರ ಕಾರಣನ ಹತ್ತು ವರ್ಷ ಬಂದಿರತಕ್ಕಂಥ ಅವ್ರ ಮೋದಿ ಕಾರಣ ಅಧ್ಯಕ್ಷರೇ.
ಆಯ್ತು, ಈಗ ರಾಜ್ಯಕ್ಕೆ ಮಾತ್ರ ಟೈಮ್ ಇಲ್ಲ, ನೀವು ಈ ರಾಜ್ಯಕ್ಕೆ ಮಾತಾಡ ನಾವೇನ್ ಮಾಡುದಿಲ್ಲ, ಜನರ ಸಮಸ್ಯೆನೆ
ಸರ್, ವಿಷಯಗಳನ್ನ ಹೇಳ್ಬೇಕಲ್ಲ ಸರ್, ಎಲ್ಲರೂ ರಾಜಕೀಯ ಮಾತಾಡಿದ್ದಾರೆ.
ಆಯ್ತು, ಟೈಮ್ ಬೇಕಲ್ಲ ಇಲ್ಲಿ.
ಇಡೀ ದೇಶದಾಗ ಯಾರು ಮಾಡ್ಲಾರ್ದಷ್ಟು ಸಾಲ ಮೋದಿ ಅವರು ಮಾಡಿದ್ರು ಅಂತ ಹೇಳಿದ್ರು
ಅಧ್ಯಕ್ಷರೇ ಅಧ್ಯಕ್ಷರೇ ಇಷ್ಟು ಚೆನ್ನಾಗಿ.
ಹೌದಪ್ಪ, ಚೆನ್ನಾಗಿ ಮಾತಾಡಿ, ಟೈಮ್ ಬೇಕಲ್ಲ ಇಲ್ಲಿ.
ಸರ್.
ಅಲ್ಲ, ಓಕೆ,
ಸರ್, ಯಾಕಂತಂದ್ರೆ ನಾನು ಯಾವ್ದು ರಾಜಕೀಯ ಮಾತಾಡಕತ್ತಿಲ್ಲ ಅಧ್ಯಕ್ಷರೇ, ವಾಸ್ತವಾಂಶ ಒಂದನ್ನ ಒಂದು ಒಂದು ವಿಷಯ ಅಧ್ಯಕ್ಷರೇ, ಒಂದು ವಿಷಯನ ಏನಂತಂದ್ರೆ ಹೇಳ್ತೀನಿ.
ಫಿನಿಶ್ ಮಾಡಿ ಈಗ. ಆಯ್ತು, ಹಂಗೆಲ್ಲ ನೋಡಿ ಶರಣ್, ನಿಮ್ಗೆ ಜಾಸ್ತಿ ಮಾತಾಡ್ಲಿಕ್ಕಿದ್ರೆ ಮಧ್ಯಾಹ್ನ ಟೈಮ್ ಕೊಡ್ತೇನೆ.
ತಾವು ಅವಕಾಶ ಕೊಟ್ಟರಾಗ ನಾನೆಲ್ಲ ಬಹಳ ಚಂದ ಮಾತಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಅಧ್ಯಕ್ಷರೇ, ಆರನೇ ಗ್ಯಾರಂಟಿ ಕೊಟ್ಟರು ಅಧ್ಯಕ್ಷರೇ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕ ಮುನ್ನೂರ ಎಪ್ಪತ್ತೊಂದು ಜೆ ಜಾರಿಯಾಗಿ ದಶಕ ಇನ್ನೂ ನಡೆಯದ ನೇಮಕ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೂವತ್ತೇಳು ಸಾವಿರ ಹುದ್ದೆಗಳು ಖಾಲಿ. ಕಲಬುರಗಿಯಲ್ಲಿ ಸಿದ್ದರಾಮಯ್ಯ ಅವರು ಎರಡು ಕ್ಯಾಬಿನೆಟ್ ನಡೆದರು, ಭರ್ತಿ ಆಗದ ಹುದ್ದೆಗಳು.
ಓಕೆ
ಇದಕ್ಕೆ ಆರ್ಥಿಕ ಇಲಾಖೆದವ್ರದ್ದು ಏನ್ ಪರ್ಮಿಷನ್ ಬೇಕಾಗಿಲ್ಲ ಅಧ್ಯಕ್ಷರೇ, ತ್ರೀ ಸೆವೆಂಟಿ ಒನ್ ಜೇಕ. ಈ ಭಾಗಕ್ಕೆ ಏನಪ್ಪ ಆರ್ಥಿಕ ಇಲಾಖೆದವ್ರದ್ದು ಬೇಕು, ನಮ್ಗೆ ಯಾವ್ದು ಬೇಕಾಗಿಲ್ಲ. ಎರಡು ಕ್ಯಾಬಿನೆಟ್ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಿರುವ ಕ್ಯಾಬಿನೆಟ್ನವರು ಭರ್ತಿಗೆ ಅಂತಂದ್ರೆ ಮಾಡಿದ್ರು. ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಕ್ಯಾಬಿನೆಟ್ ಮಾಡಿದ್ರು, ಭರ್ತಿಗೆ ಅಂತಂದ್ರೆ ಮಾಡಿದರೆ, ಇನ್ನು ಯಾವುದು ಆಗಿಲ್ಲ. ಒಂದು ವಿಷಯನ ಕೊನೆಗೆ ಹೇಳಿ ಮುಗಿಸ್ತೀನಿ ಅಧ್ಯಕ್ಷರೇ. ಒಂದನ ತಾವು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಒಂದ್ ಹೇಳಿ ಅಂತಂದ್ರೆ ಕೊನೆಗೆ ನಾನು ಮುಗಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಧ್ಯಕ್ಷರೇ. ಒಂದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ಮೂರು ವರ್ಷ ಮಾಡಬೇಕು, ಉತ್ತರ ಕರ್ನಾಟಕ ಪ್ರತ್ಯೇಕ ಬಜೆಟ್ ಮಾಡ್ಬೇಕಂತ ತಿಳ್ಕೊಂಡು ನನ್ನ ವೈಯಕ್ತಿಕ ಅಭಿಪ್ರಾಯನ ಮಂಡಿಸ್ತಾ, ತಾವು ಮಂಗಳೂರು ಇರ್ಲಣ್ಣ ಸುಮ್ಮನಿರು, ತಾವು ಮಂಗಳೂರಲ್ಲಿ ಅಂಬೇಡ್ಕರ್ ಸರ್ಕಲ್ನ ಅಂತ ತಿಳ್ಕೊಂಡು ಹೇಳಿದ್ರ ಅಧ್ಯಕ್ಷರೇ. ಐವತ್ತು ವರ್ಷ ಒಂದು ಪಕ್ಷದವರು ನನ್ನ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಆಳ್ವಿಕೆ ಮಾಡಿದ್ರು, ಒಬ್ಬರು ಅಂಬೇಡ್ಕರ್ ಮೂರ್ತಿ ಮಾಡ್ಲಿಲ್ಲ ಅಧ್ಯಕ್ಷರೇ. ಇವತ್ತು ಬಾಬು ಜಗಜೀವನ್ ರಾಮದು ಅಂಬೇಡ್ಕರ್ ಮೂರ್ತಿ ಅಂತಂದ್ರೆ ಇಬ್ಬರು ಅಂತಂದ್ರೆ ನಿಲ್ಸಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ. ಹಾಗಾಗಿ ಅಧ್ಯಕ್ಷರೇ, ಅವಕಾಶ ಕೊಟ್ಟಿರಿ, ಇನ್ನೂ ಸ್ವಲ್ಪ ಮಾತಾಡೋದಿದೆ. ತೊಗರಿ ಬಗ್ಗೆ ಅಂತಂದ್ರೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ.
ಓಕೆ ಸಂಜೆ
ಮತ್ತೊಮ್ಮೆ ಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು, ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರದಾಗ ಕುಡಿಯಕ್ಕೆ ನೀರುಗಳಿಗೆ ಬೋರಿಂಗಿ ಕೊಡ್ಬೇಕಂತೇಳಿ ಮತ್ತೊಮ್ಮೆ ಅವಕಾಶ ಕೊಟ್ಟದಕ್ಕ ಮಾನ್ಯ ಅಧ್ಯಕ್ಷರಿಗೆ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದ. ತರೀಕೆರೆ ಶ್ರೀನಿವಾಸ್.